15 ದಿನಗಳ ಒಳಗಾಗಿ ಇಟಗಿ ಗ್ರಾಮ ಹೋಬಳಿ ಕೇಂದ್ರವನ್ನಾಗಿ ಘೋಷಣೆ ಮಾಡದಿದ್ದರೆ ಲೋಕಸಭಾ ಚುನಾವಣೆ ಬಹಿಷ್ಕಾರ. ಬಸವರಾಜ್ ಎಂ ಹಳ್ಳಿ ಎಚ್ಚರಿಕೆ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಇಟಗಿ ಗ್ರಾಮವನ್ನು ಹೋಬಳಿ ಕೇಂದ್ರವನ್ನಾಗಿ ಘೋಷಣೆ ಮಾಡಬೇಕೆಂದು ಇಟಗಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಐತಿಹಾಸಿಕ ಸ್ಥಳವಾದ ಇಟಗಿ ಗ್ರಾಮವನ್ನು ಹೋಬಳಿ ಕೇಂದ್ರ ಮಾಡಬೇಕೆಂದು ಒತ್ತಾಯಿಸಿದರು. ಬಹುದಿನದ ಬೇಡಿಕೆಯಾಗಿದ್ದು, ಬೇಗನೆ ಇಟಗಿ ಗ್ರಾಮವನ್ನು ಹೋಬಳಿ ಕೇಂದ್ರವನ್ನಾಗಿ ಘೋಷಿಸಬೇಕೆಂದು ಒತ್ತಾಯಿಸಿದರು. ಕುಕನೂರು ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಟ್ರ್ಯಾಕ್ಟರ್ಗಳ ರ್ಯಾಲಿ ನಡೆಸುವುದರ ಮೂಲಕ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ತೆರಳಿ ಮನವಿ ಸಲ್ಲಿಸಿದರು. ಈ ವೇಳೆ ಬಸವರಾಜ್ ಹಳ್ಳಿ, ಇಟಗಿ ಹೋಬಳಿ ಕೇಂದ್ರ ಹೋರಾಟ ಸಮಿತಿ ಗೌರವಾಧ್ಯಕ್ಷರು ಮಾತನಾಡುತ್ತಾ, ನಮ್ಮ ಬಹುದಿನದ ಬೇಡಿಕೆಯಾದ ಇಟಗಿ ಗ್ರಾಮವನ್ನು ಹೋಬಳಿ ಕೇಂದ್ರ ಮಾಡಬೇಕೆಂದು ಒತ್ತಾಯಿಸುತ್ತಿದ್ದು, ಈವರೆಗೂ ನಮ್ಮ ಮನವಿಗೆ ಸ್ಪಂದಿಸದಿರುವುದು ಹಾಗೂ ನಿರ್ಲಕ್ಷ್ಯ ತಂದಿರುವುದು ಬಹಳ ವಿಷಾದದ ಸಂಗತಿ ಎಂದರು. ತಾವುಗಳು ಈ ಹಿಂದೆ ವಿಳಂಬತೆ, ನಿರ್ಲಕ್ಷ್ಯತೆ ಹಾಗೂ ಬೇಜವಾಬ್ದಾರಿ ತೋರಿದಂತೆ ಮುಂದೆಯೂ ಕೂಡ ಅದೇ ರೀತಿ ನಡೆದುಕೊಂಡರೆ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಇಟಗಿ ಹೋಬಳಿ ಹೋರಾಟ ಸಮಿತಿಯು ಇಟಗಿ ಗ್ರಾಮ ಹಾಗೂ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಲ್ಲಿ ಜನಜಾಗೃತಿ ಮೂಡಿಸುವುದರೊಂದಿಗೆ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕರಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ರಾಮು ಕೌದಿ, ಹೋರಾಟ ಸಮಿತಿಯ ಕಾರ್ಯಾಧ್ಯಕ್ಷರು ಮಾತನಾಡುತ್ತಾ, ಇಟಗಿ ಗ್ರಾಮವನ್ನು ಹೋಬಳಿ ಕೇಂದ್ರ ಮಾಡುವ ಕುರಿತಾದ ಹೋರಾಟಕ್ಕೆ 15 ದಿನಗಳ ಒಳಗೆ ಸ್ಪಂದಿಸದ ಇದ್ದಲ್ಲಿ ಕುಕನೂರು ಪಟ್ಟಣದ ತಹಶೀಲ್ದಾರ್ ಕಾರ್ಯಾಲಯದ ಮುಂಭಾಗದಲ್ಲಿ ಧರಣಿ ಸತ್ಯಾಗ್ರಹ, ಉಪವಾಸ ಸತ್ಯಾಗ್ರಹ ಮತ್ತು ರಸ್ತೆ ರೋಕೋ ಚಳುವಳಿ ಪ್ರಾರಂಭಿಸಲಾಗುವುದು. ಯಾವುದೇ ತೊಂದರೆಗಳಾದರೂ ಘಟನೆಗಳಾದರೂ ಸಂಭವಿಸಿದರೆ ತಾಲೂಕು ದಂಡಾಧಿಕಾರಿಗಳೇ ಹೊಣೆ ಎಂದು ಹೇಳಿದರು. ಮನವಿಯನ್ನು ಸ್ವೀಕರಿಸಿದ ಗ್ರೇಡ್ 2 ತಹಶೀಲ್ದಾರ್ ಮುರಳೀಧರ್ ರಾವ್ ಕುಲಕರ್ಣಿ ಮಾತನಾಡುತ್ತಾ, ನಿಮ್ಮ ಮನವಿಯನ್ನು ಆದಷ್ಟು ಬೇಗನೆ ಕಳಿಸಿಕೊಡಲು, ನಮ್ಮ ಬೇಡಿಕೆಯನ್ನು ಈಡೇರಿಸಲು ನಿಮ್ಮ ಮನವಿಯನ್ನು ಕಳಿಸಿಕೊಡಲಾಗುತ್ತದೆ ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಬಸವನಗೌಡ್ರ ಪೊಲೀಸ್ ಪಾಟೀಲ್ ಅಧ್ಯಕ್ಷರು, ಶಿವಪ್ಪ ಗುಳಗಣ್ಣನವರ್ ಗೌರವಾಧ್ಯಕ್ಷರು, ಬಸವರಾಜ್ ಎಂ ಹಳ್ಳಿ, ವಜೀರ್ ಸಾಬ್ ಹೆಚ್ ತಳಕಲ್, ಅಂದಪ್ಪ ಹುರುಳಿ, ಗವಿಸಿದ್ದಪ್ಪ ಗುಳಗಣ್ಣನವರ್, ಬಸವನಗೌಡ ಎಸ್ ಪಾಟೀಲ್, ಗುಡದಪ್ಪ ಗುರಿಕಾರ್, ಕಳಕಪ್ಪ ಸಂಜೀವಪ್ಪ, ವೀರಣ್ಣ ಸಜ್ಜನ್, ಸುರೇಶ್ ಹೈದರಿ, ಮೌಲಾ ಹುಸೇನ್ ಸೇರಿದಂತೆ ಇಟಗಿ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು ಇತರರು ಇದ್ದರು. ವರದಿ ಚೆನ್ನಯ್ಯ ಹಿರೇಮಠ, ಕೊಪ್ಪಳ ಜಿಲ್ಲೆ.
ಯಲಬುರ್ಗಾ ಕುಕನೂರು ತಾಲೂಕಿನ ಹೊಸದಾಗಿ ರಚನೆಯಾಗಿರ್ತಕ್ಕಂಥ ಕುಕನೂರು ತಾಲೂಕಿನ ಹೋಬಳಿ ಗ್ರಾಮವನ್ನಾಗಿ ಇಟಗಿ ಗ್ರಾಮವನ್ನ ಹೋಬಳಿ ಕೇಂದ್ರವನ್ನಾಗಿಸಲು ಸಕಲ ಸರ್ಕಾರಿ ಸೌಲಭ್ಯ ಹಾಗೂ ಮೂಲಭೂತ ಸೌಕರ್ಯವನ್ನು ಹೊಂದಿರತಕ್ಕಂಥ ಇಟಗಿ ಗ್ರಾಮವನ್ನ, ಹಾಗೆ ಇಟಗಿ ಗ್ರಾಮ ಐತಿಹಾಸಿಕ ಸ್ಥಳ ಹಾಗೂ ಶೈಕ್ಷಣಿಕ ಹಾಗೂ ಮೂಲಭೂತ ಸೌಕರ್ಯಗಳನ್ನು ಹೊಂದಿರತಕ್ಕಂಥ ಈ ಗ್ರಾಮವನ್ನ ಇಟಗಿ ಹೋಬಳಿ ಕೇಂದ್ರವನ್ನಾಗಿಸಲು ನಮ್ಮ ಇಟಗಿ ಗ್ರಾಮದ ಸುತ್ತಮುತ್ತಲು ಸುಮಾರು 18 ಗ್ರಾಮಗಳಿಂದ ಎಲ್ಲ ಯುವಜನ ಸ್ನೇಹಿತರು ಮತ್ತು ತಾಯಂದಿರು ಎಲ್ಲರೂ ಈ ಒಂದು ಟ್ರ್ಯಾಕ್ಟರ್ ಮೂಲಕ ಬೃಹತ್ ಪ್ರತಿಭಟನಾ ಮೂಲಕ ಅಂಬೇಡ್ಕರ್ ಸರ್ಕಲ್ದಿಂದ ತಹಸೀಲ್ದಾರ್ ಆಫೀಸ್ವರೆಗೂ ಒಂದು ಹೋರಾಟದ ಮುಖಾಂತರ ಶಾಂತಿಯುತವಾಗಿ ಒಂದು ಮನವಿಯನ್ನ ತಹಸೀಲ್ದಾರ್ಗೆ ಕೊಟ್ಟು, ಈ ಹೋರಾಟ ಸಮಿತಿಯಿಂದ ಕೊಪ್ಪಳ ಜಿಲ್ಲೆಯ ಯಲಬುರು ಕುಕನೂರು ತಾಲೂಕಿನ ಇಟಗಿ ಗ್ರಾಮವನ್ನ ಹೋಬಳಿ ಕೇಂದ್ರವನ್ನಾಗಿಸಲು ಒತ್ತಾಯಿಸಲು ಇಂದು ಸಭೆಯನ್ನು ಹೋರಾಟದ ಮುಖಾಂತರ ತಹಸೀಲ್ದಾರ್ಗೆ ಮನವಿ ಕೊಡಲಾಯಿತು.
ಮುಂದೆ ಆಮರಣ ಉಪವಾಸ ಸತ್ಯಾಗ್ರಹ.
ಹಾಗೆ ಇದು ಈ ಒಂದು ಕಾರ್ಯ ಆಗದೆ ಹೋದೆ ಇದ್ದರೆ ಇದೇ ತಹಸೀಲ್ ಆಫೀಸಿನ ಮುಂದ ಸುಮಾರು 15 ದಿವಸದ ಒಳಗಾಗಿ ಇದು ಏನೋ ಡಿ
ಎಷ್ಟು ದಿನದೊಳಗೆ?
ಸರ್ಕಾರ ಉತ್ತರ ಬರದೇ ಇದ್ದ ಪಕ್ಷದಲ್ಲಿ ಆಮರಣ ಉಪವಾಸ ಸತ್ಯಾಗ್ರಹ.
ಬೈಲೆ.